Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೆಲಕಡಲೆ ಪಕೋಡ ಮಾಡಿ ತೋರಿಸ್ದೆ. ನೋಡಿ, 2 ಲೋಟ ಪಕೋಡ ನೆಲಕಡಲೆ ತಗೊಂಡಿದ್ದೆ. ಹಾಕೊಂಬ ನೋಡಿ ಫ್ರೆಂಡ್ಸ್, ಅರ್ಧ ಅರ್ಧ ಲೋಟ ಕಡಲೆ ಹಿಟ್ಟು ಹಾಕೊಂಡಿದೆ, ಅರ್ಧ ಲೋಟ ಅಕ್ಕಿ ಹಿಟ್ಟು ಹಾಕೊಂಡಿದೆ, ರುಚಿ ತಕ್ಕಷ್ಟು ಉಪ್ಪು, ಖಾರಕ್ಕೆ ಒಂದು ಚಮಚ ಮೆಣಸು ಹಾಕೊಂಡಿದೆ. ಈ ಅಂಗಡಿಯಲ್ಲೆಲ್ಲ ಕಲರ್ ಹಾಕ್ತಾರೆ ಫ್ರೆಂಡ್ಸ್, ಅದಕ್ಕೆ ಅಷ್ಟು ಕಲರ್ ಇರೋದು. ನಾನು ಕಲರ್ ಹಾಕೋದಿಲ್ಲ. ಇದನ್ನೀಗ ಬೇಕಾದಷ್ಟು ನೀರು ಹಾಕಿ ಕಲಿಸ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕು, ನೀರು ಕಲಿಸ್ಬಾರ್ದು. ಇದನ್ನೀಗ ಎಣ್ಣೆಗೆ ಹಾಕೊಂಬ. ಈಗ ಬಿಡಿಸಿ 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 ನೋಡಿ ಫ್ರೆಂಡ್ಸ್, ಇದಾಯ್ತು ತಕೊಂಬ. ನೋಡಿ ಫ್ರೆಂಡ್ಸ್, ಈ ನೆಲಕಡಲೆ ಬಜ್ಜಿದು ಒರಿಜಿನಲ್ ಕಲರ್ ಇದೆ. ಅಂಗಡಿಯಲ್ಲಿ ನೋಡಿ ಎಷ್ಟು ಕಲರ್ ಹಾಕ್ತಾರೆ ಅದಕ್ಕೆ, ಅದಕ್ಕೆ ಅಷ್ಟು ಕೆಂಪು. ಇದಾಗಿದೆ, ಈಗ ತಕೊಂಬ. ಫ್ರೆಂಡ್ಸ್, ಆಗಿದೆ. ಸುಮಾರು ಹೊತ್ತು ಬೇಕು. ಪಟ್ಟ ತೆಗೆದ್ರೆ ಅದು ಹಸಿಯೇ ಇರುತ್ತದೆ. ಪಟ್ಟ ತೆಗೆದ್ರೆ ಹಸಿಯೇ ಇರುತ್ತೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ನೆಲಗಡಲೆ ಪಕೋಡ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ ಇದು. ಮತ್ತು ದಿಢೀರ್ ಅಂತ ಆಗುವ ಸ್ನ್ಯಾಕ್ ಐಟಮ್ ಫ್ರೆಂಡ್ಸ್ ಇದು. ಪಕ್ಕ ಮನೇಲಿ ಮಾಡಿ ಇಟ್ಕೊಂಡ್ರೆ ಪಕ್ಕ ಯಾರು ಬರೋವಾಗ ಒಂದು ನಾಲ್ಕು ನಾಲ್ಕು ಕೊಡೋಕ್ಕೂ ಸಹ ಲಾಯ್ಕ್ ಆತು. ನಮ್ಗೆ ಸಹ ಕಾಪಿ ಕುಡುವಾಗ ಹೈ ಕ್ಲಾಸ್ ಆತು ಫ್ರೆಂಡ್ಸ್, ಬಾಯಿ ರುಚಿ ಆತು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.